ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಶೀಘ್ರದಲ್ಲೇ ಮಂಗಳ ನಕ್ಷತ್ರದಲ್ಲಿ ಉಂಟಾಗಲಿರುವ ಗುರು ಗ್ರಹದ ಪರಿವರ್ತನೆಯ ವಿಶೇಷ ಪ್ರಕ್ರಿಯೆಯ ಕುರಿತಾಗಿರುವ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ಗುರುವಿನ ಈ ವಿಶೇಷ ಪ್ರಕ್ರಿಯೆಯ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಮಂಗಳ ಮತ್ತು ಗುರುವಿನ ಅನುಗ್ರಹವು ಪ್ರತ್ಯೇಕ ಮೀನರಾಶಿಯ ಜಾತಕದವರ ಮೇಲೆ ಹೇಗೆ ಕಾಣಿಸಿಕೊಳ್ಳಲಿದೆ ಅನ್ನೋದನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವೈದಿಕ ಪಂಚಾಂಗದ ಅನುಸಾರ ದೇವತೆಗಳ ಗುರುವಾಗಿರುವ ಬೃಹಸ್ಪತಿ ದೇವನು ವರ್ಷ 2025 ರ ಏಪ್ರಿಲ್ ತಿಂಗಳಿನ 10ನೇ ತಾರೀಕಿನ ದಿನದಂದು ಗುರುವಾರದ ದಿನದಂದೇ ಮೃಗಶಿರ ನಕ್ಷತ್ರಕ್ಕೆ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ಗುರುದೇವನು ಜೂನ್ ತಿಂಗಳಿನ 16ನೇ ತಾರೀಕಿನವರೆಗೂ ವಿರಾಜಮಾನನಾಗಿರಲಿದ್ದಾನೆ. ಇಲ್ಲಿ ಮೃಗಶಿರ ನಕ್ಷತ್ರದ ಸ್ವಾಮಿಯೂ ಮಂಗಳ ಗ್ರಹನಾಗಿದ್ದರೆ ರಾಶಿಯೂ ವೃಷಭ ರಾಶಿಯಾಗಿದೆ. ವಿಶೇಷವೆಂದರೆ ಇಲ್ಲಿ ಮಂಗಳ ಮತ್ತು ಗುರು ಗ್ರಹಗಳೆರಡೂ ಪರಸ್ಪರರೊಂದಿಗೆ ಮಿತ್ರತ್ವ ಭಾವ ಹೊಂದಿರುವ ಗ್ರಹಗಳಾಗಿವೆ. ಈ ಎರಡೂ ಶುಭ ಗ್ರಹಗಳು ಯಾವುದಾದರೂ ರೂಪದಲ್ಲಿ ಪರಸ್ಪರ ಯುತಿಯನ್ನು ಹೊಂದಲಾಗಿ ಗುರುಮಂಗಳ ಯೋಗದ ಜೊತೆಗೆ ಪರಿವರ್ತನ್ ರಾಜಯೋಗವನ್ನು ರೂಪಿಸುತ್ತವೆ. ಇದರಿಂದಾಗಿ ಅನೇಕ ರೀತಿಯ ಅದೃಷ್ಟದ ಫಲಗಳು ಆಯಾ ರಾಶಿಯ ಜಾತಕವರು ಹೊಂದುತ್ತಾರೆ. ಹೀಗಾಗಿ ಇಲ್ಲಿ ಏಪ್ರಿಲ್ 10ನೇ ತಾರೀಕಿನ ದಿನದಂದು ಉಂಟಾಗಲಿರುವ ಗುರುವಿನ ನಕ್ಷತ್ರದ ಪರಿವರ್ತನೆ ಪ್ರಭಾವಗಳು ಹೆಚ್ಚು ಪ್ರಮುಖವಾಗಿ ಕಂಡುಬರಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ಮಂಗಳ ನಕ್ಷತ್ರದಲ್ಲಿ ಗುರುವಿನ ಪ್ರವೇಶ ಉಂಟಾಗುವುದರಿಂದಾಗಿ ಪ್ರತ್ಯೇಕ ಮೀನ ರಾಶಿಯ ಜಾತಕದವರು ಈ ಅವಧಿಯಲ್ಲಿ ಯಾವೆಲ್ಲ ರೀತಿಯ ಫಲಗಳನ್ನು ಹೊಂದಲಿದ್ದಾರೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮೀನ ರಾಶಿಯ ಜಾತಕದವರ ಪಾಲಿಗೆ ಗುರುದೇವನು ಲಗ್ನ ಭಾವ ಮತ್ತು ದಶಮ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ವೃಷಭ ರಾಶಿಯ ಮೂಲಕ ನಿಮ್ಮ ತೃತೀಯ ಭಾವದಲ್ಲಿ ಮತ್ತು ರೋಹಿಣಿ ನಕ್ಷತ್ರದಲ್ಲಿ ವಿರಾಜಮಾನನಾಗಿದ್ದಾನೆ. ಇನ್ನು ಏಪ್ರಿಲ್ ತಿಂಗಳಿನ 10ನೇ ತಾರೀಕಿನ ದಿನದಂದು ಗುರು ಗ್ರಹವು ವೃಷಭ ರಾಶಿಯಲ್ಲಿದ್ದುಕೊಂಡೇ ರೋಹಿಣಿ ನಕ್ಷತ್ರದಿಂದ ನಿರ್ಗಮಿಸುವ ಮೂಲಕ ಮೃಗಶಿರ ನಕ್ಷತ್ರವನ್ನ ಪ್ರವೇಶ ಮಾಡಲಿದ್ದಾನೆ. ಹೀಗಾಗಿ ಇಲ್ಲಿ ಪ್ರತ್ಯೇಕ ಮೀನ ರಾಶಿಯ ಜಾತಕದವರ ಮೇಲೆ ಮಂಗಳ ಮತ್ತು ಗುರುವಿನ ಶುಭ ದೃಷ್ಟಿ ಉಂಟಾಗಲಿದೆ. ಇಲ್ಲಿ ಗುರುಗ್ರಹ ಮತ್ತು ಮಂಗಳ ಗ್ರಹದ ವಿಶೇಷಾಂಶ ಸಂಯೋಜನೆಯಿಂದಾಗಿ ಮೀನ ರಾಶಿಯ ಜಾತಕದವರ ಭಾಗ್ಯೋದಯವಾಗಲಿದ್ದು, ಇಲ್ಲಿ ಮಾನ ಸಮ್ಮಾನದ ಪ್ರಾಪ್ತಿ ಉಂಟಾಗಲಿದೆ. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಪ್ರತಿಷ್ಠೆ, ಕೀರ್ತಿಯೂ ಕೂಡ ಹೆಚ್ಚಾಗುವಂತೆ ಕಂಡುಬರಲಿದೆ. ರಾಜಕೀಯದಲ್ಲಿರುವ ಜಾತಕದವರಿಗೆ ಇಲ್ಲಿ ಮಾನ ಸಮ್ಮಾನದ ಜೊತೆಗೆ ಉಚ್ಚ ಪದವಿಯ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇನ್ನು ಪಾರಿವಾರಿಕ ಜೀವನದ ದೃಷ್ಟಿಯಿಂದಲೂ ಈ ಸಮಯ ಅತ್ಯಂತ ಶುಭಕರವಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮ್ಮ ಪರಿವಾರದಲ್ಲಿ ಬಹುತೇಕ ಸುಖದ ರೀತಿಯ ಫಲಗಳು ಕಂಡುಬರಲಿದ್ದು, ಕುಟುಂಬ ಸದಸ್ಯರ ಮಧ್ಯದಲ್ಲಿ ಸಾಕಷ್ಟು ಸಾಮರಸ್ಯ ಕಂಡುಬರಲಿದೆ.
ಸಂಬಂಧಗಳಲ್ಲಿ ಸದೃಢತೆ ಇರಲಿದ್ದು, ಒಬ್ಬರು ಇನ್ನೊಬ್ಬರ ಪ್ರತಿ ಗೌರವಾದರಗಳನ್ನು ಹೊಂದಿರಲಿದ್ದಾರೆ. ಇಲ್ಲಿ ನಿಮ್ಮ ದಾಂಪತ್ಯ ಜೀವದಲ್ಲಿಯೂ ಶುಭ ಪರಿಣಾಮಗಳು ಲಭಿಸಲಿದ್ದು, ಈ ವಿಶೇಷ ಅವಧಿಯಲ್ಲಿ ಸತಿಪತಿಗಳ ಮಧ್ಯದಲ್ಲಿ ನಡೆದುಕೊಂಡು ಬಂದಿದ್ದ ಬಹುದೊಡ್ಡ ವಿವಾದವೊಂದು ಅಂತ್ಯವಾಗಬಹುದಾಗಿದೆ. ಇಲ್ಲಿ ಮನೆ ಹಿರಿಯರ ಮಧ್ಯಸ್ಥಿಕೆಯಲ್ಲಿ ಮನಸ್ತಾಪಗಳು ದೂರವಾಗುವ ಮೂಲಕ ದಾಂಪತ್ಯ ಸುಖದ ಪ್ರಾಪ್ತಿ ಉಂಟಾಗಲಿದೆ. ವಿಶೇಷವಾಗಿ ಇಲ್ಲಿ ಗುರುವಿನ ನಕ್ಷತ್ರ ಪರಿವರ್ತನೆಯು ಮೀನರಾಶಿಯ ವಿದ್ಯಾರ್ಥಿ ಜಾತಕದವರ ಪಾಲಿಗೆ ಅತ್ಯಮೂಲ್ಯ ಫಲಗಳನ್ನು ಹೊತ್ತು ತರಲಿದೆ. ಇಲ್ಲಿ ಯಾರು ಉಚ್ಚ ಶಿಕ್ಷಣದ ಕನಸು ಕಾಣುತ್ತಲಿದ್ದಾರೋ ಅವರ ಪಾಲಿಗೆ ಶುಭ ಮುನ್ಸೂಚನೆ ಈ ಅವಧಿಯಲ್ಲಿ ಲಭಿಸಬಹುದಾಗಿದೆ. ಜತೆಗೆ ಇಲ್ಲಿ ಯಾರು ಶಿಕ್ಷಣ ಸಂಬಂಧಿತ ಕ್ಷೇತ್ರದೊಂದಿಗೆ ಬೆಸೆದುಕೊಂಡಿದ್ದಾರೋ ಅವರಿಗೂ ಕೂಡ ಭರಪೂರ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಅನೇಕ ರೀತಿಯ ಲಾಭಕಾರಿ ಅವಕಾಶಗಳು ಈ ವಿಶೇಷ ಅವಧಿಯಲ್ಲಿ ನಿಮಗೆ ಪ್ರಾಪ್ತಿಯಾಗಬಹುದಾಗಿದೆ. ಇಲ್ಲಿ ಸಂತಾನ ವಂಚಿತ ಜಾತಕದವರಿಗೂ ಶುಭ ಮುನ್ಸೂಚನೆಯೊಂದು ದೊರೆಯಬಹುದಾಗಿದ್ದು, ಇಲ್ಲಿಂದ ನಿಮ್ಮ ಜೀವನದಲ್ಲಿ ಸಂತಸದ ಸಮಯವು ಪ್ರಾರಂಭಗೊಳ್ಳಬಹುದಾಗಿದೆ. ಇದರ ಇಲ್ಲಿ ಅನೇಕ ರೀತಿಯ ಸಕಾರಾತ್ಮಕತೆ ನಿಮ್ಮ ಜೀವನದಲ್ಲಿ ಕಂಡುಬರಲಿದೆ. ಇಲ್ಲಿ ಮಂಗಳದೇವನು ಉಗ್ರತೆಯ ಪ್ರತೀಕವಾಗಿದ್ದರೂ ಸಹ ಗುರುದೇವನು ಸಾತ್ವಿಕತೆಯನ್ನ ವೃದ್ಧಿಸಲಿದ್ದಾನೆ. ಇನ್ನು ವ್ಯಾಪಾರದ ದೃಷ್ಟಿಯಿಂದಲೂ ಈ ಸಮಯ ಲಾಭದಾಯಕವಾಗಿರಲಿದೆ. ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ನಿಮ್ಮ ನಿಷ್ಠೆ ಅನೇಕ ರೀತಿಯ ಲಾಭವನ್ನು ಕರುಣಿಸಲಿದೆ. ನಿಮ್ಮ ಸಾತ್ವಿಕ ಮನಸ್ಥಿತಿಯು ಗ್ರಾಹಕರ ಆಕರ್ಷಣೆಗೆ ಕಾರಣವಾಗಲಿದ್ದು, ಹೀಗಾಗಿ ಇಲ್ಲಿ ನೀವು ಗ್ರಾಹಕರ ವಿಶ್ವಾಸ ಗೆಲ್ಲುವಲ್ಲಿಯೂ ಸಫಲರಾಗಲಿದ್ದೀರಿ. ಇಲ್ಲಿ ವ್ಯಾಪಾರದಲ್ಲಿ ಹೂಡಿಕೆ ಮತ್ತು ಪರಿವರ್ತನೆಗೂ ನೀವು ಮುಂದಾಗಬಹುದಾಗಿದ್ದು, ಈ ವಿಶೇಷ ಅವಧಿಯಲ್ಲಿ ಕೈಗೊಳ್ಳಲಾಗುವ ಬದಲಾವಣೆಗಳು ನಿಮ್ಮ ಹಕ್ಕಿನಲ್ಲಿಯೇ ಕಂಡುಬರಲಿವೆ. ಇನ್ನು ನೌಕರಸ್ಥ ಮೀನ ರಾಶಿಯ ಜಾತಕದವರಿಗೂ ಈ ವಿಶೇಷ ಸಮಯ ಸಾಕಷ್ಟು ಫಲಪ್ರದವಾಗಿ ಸಾಬೀತಾಗಲಿದ್ದು, ಕಾರ್ಯಸ್ಥಳದಲ್ಲಿ ನಿಮಗೆ ಬಾಧಿಸುತ್ತಲಿದ್ದ ಸಮಸ್ಯೆಗಳ ಅಂತ್ಯ ಉಂಟಾಗಲಿದೆ. ಜತೆಗೆ ಇಲ್ಲಿ ನೀವು ಅತ್ಯಂತ ಜಾಣಾಕ್ಷತನದ ಪ್ರದರ್ಶನ ತೋರಲಿದ್ದು, ಹಿರಿಯ ಅಧಿಕಾರಿಗಳ ಗಮನ ಸೆಳೆಯಲಿದ್ದೀರಿ. ಈ ವಿಶೇಷ ಸಮಯ ಯಾತ್ರೆಗಳಿಗಾಗಿಯೂ ಶುಭಕರವಾಗಿರಲಿದ್ದು, ಇಲ್ಲಿ ನೀವು ಧಾರ್ಮಿಕ ಯಾತ್ರೆಯೊಂದರ ಕುರಿತಾಗಿಯೂ ಯೋಜನೆ ಹಮ್ಮಿಕೊಳ್ಳಬಹುದಾಗಿದೆ. ಇಲ್ಲಿ ನಿಮ್ಮಲ್ಲಿ ಧಾರ್ಮಿಕ ಪ್ರವೃತ್ತಿ ವಿಕಸನವಾಗಲಿದ್ದು, ದಾನ ಪುಣ್ಯದಂತಹ ಕಾರ್ಯದಲ್ಲಿ ನೀವು ಮುಂದೆ ಇರುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ಆರೋಗ್ಯ ಸಂಬಂಧಿಯೂ ಸಮಯ ಖಂಡಿತ ವಿಶೇಷವಾಗಿ ಸಾಬೀತಾಗಲಿದೆ. ಈ ಹಿಂದಿನ ಬಹುತೇಕ ಸಮಸ್ಯೆಗಳಿಗೆ ಇಲ್ಲಿ ಸಮಾಧಾನ ದೊರೆಯಬಹುದಾಗಿದ್ದು, ಹೀಗಾಗಿ ಇಲ್ಲಿ ನಿಮಗೆ ಸ್ವಸ್ಥ ಆರೋಗ್ಯ ಜೀವನದ ಪ್ರಾಪ್ತಿ ಉಂಟಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ಗುರುದೇವನ ನಕ್ಷತ್ರ ಪರಿವರ್ತನೆಯ ಪ್ರಭಾವಗಳು ಬಹುತೇಕ ಶುಭ ಫಲಗಳನ್ನೇ ಪ್ರದಾನ ಮಾಡಲಿದ್ದು, ಹೀಗಾಗಿ ಇಲ್ಲಿ ನೀವು ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ಮಂಗಳನ ರಾಶಿಯಲ್ಲಿ ಗುರುದೇವನ ಪರಿವರ್ತನೆಯಿಂದಾಗಿ ಲಭಿಸಲಿರುವ ವಿಶೇಷ ಫಲಗಳ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.